ಎಲ್ಲರೂ ನಮಸ್ಕಾರ, ನಾನು suni ಮಾತಾಡ್ತಾ ಇದ್ದೀನಿ. ನನ್ನ ಗೆಳೆಯರಾದಂಥ dhananjaya sr direct ಮಾಡಿರುವಂಥ ಅಂತರ್ಯಾಮಿ ಚಿತ್ರದ ಎರಡು ಸಾಂಗ್ ನೋಡಿದೆ ಇವತ್ತು. ಸೊ ತುಂಬಾ ವಿಶೇಷವಾಗಿ ಹೊಸತನದಿಂದ ಕೂಡಿದೆ. ಆ, ಮೊದಲನೇ ಸಾಂಗು ಗೀಚಿದೆ ಗೀಚೋ ಬ್ರಹ್ಮ ಅಂತ. ಅಂದ್ರೆ ಬ್ರಹ್ಮ ಡೈಲಿ ಒಂದೇ ತರ ಬರೀತಾ ಇದ್ದಾರೆ. ಸೊ ಬೇರೆ ತರ ಬರೆದು ಬೇರೆ ಲೈಫ್ ಕೊಡಿ ಅನ್ನೋ ತರದೊಂದು ವಿಡಂಬನಾತ್ಮಕ ಟ್ರಾವೆಲಿಂಗ್ ಸಾಂಗ್ ಮಾಡಿದ್ರು. ಆ, ತುಂಬಾ ಚೆನ್ನಾಗಿತ್ತು. ಮತ್ತೆ ಎರಡನೇದು ಹಕ್ಕಿ ಅಂತೆ ನಾನು ಅಂತ, ಆ, ಒಂದು ಮುದ್ದು ಹುಡುಗಿ ಬಗ್ಗೆ ಅವ್ರ ಲೈಫಿನ ಎಕ್ಸ್ಪ್ಲೋರ್ ಬಗ್ಗೆ ಬರ್ದಿರೋಂಥ song. At the same time ಇವತ್ತಿನ ಇನ್ಸಿಡೆಂಟ್ ಟ್ರೆಂಡಿ ವರ್ಡ್ಸ್ಗಳು ಯೂಸ್ ಮಾಡಿಕೊಂಡು ಆಗ್ತಿರೋಂಥ ಒಂದೊಂದು ಇಂಟರ್ನೆಟ್ ಇಂಟರ್ನೆಟ್ ಸೆನ್ಸೇಷನ್ಸ್ ವಿಷಯಗಳನ್ನ ಇಟ್ಕೊಂಡು ಬರ್ದಿದ್ದಾರೆ. ಆ ಸಾಂಗ್ನು ಒಂದು ಯೂನಿಕ್ ಆಗಿದೆ. ಮತ್ತೆ ಚಿತ್ರದ ಕಾನ್ಸೆಪ್ಟ್ ಬಗ್ಗೆ ಕೂಡ ಕೇಳಿದೆ. ಸೊ ನೀವುಗಳೆಲ್ಲರೂ ಆ, ಅಂತರ್ಯಾಮಿ ಚಿತ್ರದ ಟ್ರೇಲರ್, ಸಾಂಗ್ಸ್ ಇದನ್ನ ನೋಡಿ ಇಷ್ಟ ಆದ್ರೆ ಶೇರ್ ಮಾಡಿ, ಈ ಚಿತ್ರ ರಿಲೀಸ್ ಆದಾಗ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಆ, ದೇಸಿ ಮೋಹನ್ ಅವರು ಸಂಗೀತ ಮಾಡಿದ್ರೆ, ಚೆನ್ನಾಗಿ ಮಾಡಿದ್ದಾರೆ. ವಿನಯ್ ಕಾವ್ಯಕಾಂತಿ ಅವರು ಬರ್ದಿದ್ದಾರೆ. ಗುರು ರೇಣುಕ ಪ್ರೊಡಕ್ಷನ್ಸ್ ಅಲ್ಲಿ ಪ್ರೊಡಕ್ಷನ್ ಮಾಡಿದ್ರೆ, ಮತ್ತೆ ಬಾಲು ಸಿನಿಮಾಟೋಗ್ರಫಿ ಮಾಡಿದ್ರೆ, ಅರವಿಂದ್ ಸರ್ ಎಡಿಟಿಂಗ್ ಮಾಡಿದ್ರೆ. ಆ, ಇವರೆಲ್ಲರೂ ಸೇರಿ ಆ, ವಿಶೇಷವಾಗಿ ಒಂದು ಹೊಸ ಸಿನಿಮಾ ಕಟ್ಕೊಟ್ಟಿದ್ದಾರೆ. ಯಾರು ವರ್ಕ್ ಮಾಡಿದ್ರೆ ಅನ್ನೋದಕ್ಕಿಂತ ಹೊಸದಾಗಿ ಏನೋ ಚೆನ್ನಾಗಿ ಮಾಡಿದ್ದಾರೆ. ಪ್ರಣವ್ ಮತ್ತೆ ಮೋಹಿರಾ ಆಚಾರ್ಯ ಅವರು ಆಕ್ಟ್ ಮಾಡಿದ್ದಾರೆ. ಇಬ್ರು ಸಾಂಗ್ಗಳು ಅದ್ಭುತವಾಗಿ ಕಾಣಿಸ್ತಾರೆ. ಸೊ ಟೋಟಲಿ ಇಡೀ ಟೀಮ್ಗೆ ನಾನು ಆಲ್ the best ಹೇಳ್ತೀನಿ. ಸಪೋರ್ಟ್ ಮಾಡಿ.